ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಇಲ್ಲಿ ಮೀನಿನ ತವಾ ಫ್ರೈ ಮಾಡ್ತಾ ಇದ್ದೀನಿ. ನಾನು ಯೂಟ್ಯೂಬ್ ಚಾನಲ್ನ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಬೇಕು. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನಾನಿಲ್ಲಿ ಮೀನಿನ ತೊಳೆದು ತೆಗೆದಿಟ್ಕೊಂಡೆ. ನಾನು ಮಸಾಲೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿನ, ಖಾರದ ಪುಡಿ, ಕಾರ್ನ್ಫ್ಲವರ್, ಸ್ವಲ್ಪ ನಿಂಬೆಹಣ್ಣು, ಉಪ್ಪು, ನಿಮ್ಮ ಮೊಟ್ಟೆನೂ ನಾನು ಹಾಕ್ಕೊಂಡೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಹೊರಗಡೆಯಿಂದ ತರೋದಿಲ್ಲ, ನಾನು ಮನೆಯಲ್ಲೇ ಮಾಡಿಕೊಂಡು ಫ್ರಿಜ್ಜಲ್ಲಿ ತೆಗೆದಿಟ್ಕೊಂಡಿರ್ತೀನಿ. ನನಗೆ ಯಾವಾಗ ಬೇಕೋ ಆವಾಗ ನಾನು ಬಳಸ್ಕೊಳ್ತಾ ಇರ್ತೀನಿ. ಹಾಗೆ ಅರಿಶಿನನೂ ನಾನು ಹೊರಗಡೆಯಿಂದ ತರೋದಿಲ್ಲ, ಮನೆಯಲ್ಲೇ ಮಾಡ್ಕೊತೀನಿ. ಅರಿಶಿನ ಕೊಂಬನ ನಾನು ನೆನೆಯಿಟ್ಬಿಟ್ಟು ಅದರಿಂದ ನಾನು ಅರಿಶಿನ ಪುಡಿ ಮಾಡ್ಕೊಳ್ತೀನಿ. ಹೊರ್ಗಡೆಯಿಂದ ಆದಷ್ಟು ನಾನು ಏನೂ ತರೋದಿಲ್ಲ. ನೀವು ಸಹ ಹೊರ್ಗಡೆಯಿಂದ ಏನೂ ತರೋಕೆ ಹೋಗಬೇಡಿ. ಆರ್ಟಿಫಿಷಿಯಲ್ ಕಲರ್ ಹಾಕಿರ್ತಾರೆ, ಅದರಿಂದ ನಮ್ಮ ಹೆಲ್ತಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಎಲ್ಲನೂ ಕಡಿಮೆ ಮಾಡ್ತಾ ಬನ್ನಿ. ನಾನಿಲ್ಲಿ ಮೀನಿಗೆ ಎಲ್ಲ ಹಚ್ಕೊಂಡು ಒಂದು 20 ನಿಮಿಷ ಬಿಟ್ಕೊಂಡು ತವಾದಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಇತ್ತೀಚೆಗೆ ನಾನು ಒಂದು ವಿಡಿಯೋದಲ್ಲಿ ನೋಡಿದೆ, ಸಾಂಬಾರಿಗೆ ಕಲರ್ ಇಲ್ಲ ಅಂತ ಹೇಳ್ಬಿಟ್ಟು ಕಲರ್ ಆ್ಯಡ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ಹೊರ್ಗಡೆಯಿಂದ ಏನೂ ತಿನ್ನೋದು ತುಂಬ ತಪ್ಪು. ಆರ್ಟಿಫಿಷಿಯಲ್ ಕಲರ್ ಆ್ಯಡ್ ಮಾಡೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬ ಎಫೆಕ್ಟ್ ಆಗ್ತಿರುತ್ತೆ. ಹಾಗಾಗಿ ಹೊರ್ಗಡೆಯಿಂದ ಏನೂ ತಿನ್ನಬಾರ್ದು, ಏನೂ ತರಬಾರ್ದು. ಮಸಾಲೆ ಎಲ್ಲ ಹಚ್ಚಿ 20 ನಿಮಿಷ ಬಿಟ್ಟಾದಮೇಲೆ ನಾನು ಫ್ರೈ ಮಾಡಬೇಕಾದ್ರೆ ರವೆನ, ಸೂಜಿ ರವೆನ ನಾನು ಮೀನಿಗೆಲ್ಲ ಹಚ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಬೇಕಾದ್ರೆ ನಾನು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ಅದು ಘಮ ಚೆನ್ನಾಗಿ ಬರುತ್ತೆ. ಫಿಶ್ನ ಯಾವಾಗಲೂ ಒಂದು ತಿಂಗಳಿಗೊಮ್ಮೆ ಆದರೂ ತಿನ್ನೋದಕ್ಕೆ ಪ್ರಯತ್ನ ಪಡಿ, ಆರೋಗ್ಯಕ್ಕೆ ಒಳ್ಳೆಯದು. ನಾನು ಫ್ರೈ ಜೊತೆಗೆ ಸಾಂಬಾರು ಮಾಡಿದ್ದೆ, ಸಾಂಬಾರು ಜೊತೆಗೆ ಮುದ್ದೆ ಮಾಡಿದ್ದೆ. ಚೆನ್ನಾಗಿ ಊಟ ಮಾಡಿ ಎಲ್ಲರೂ ಒಳ್ಳೆಯದನ್ನೇ ಯೋಚನೆ ಮಾಡಿ, ಒಳ್ಳೆಯದನ್ನೇ ಮಾತಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Take care.